ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಯುಕೆಗೆ ಸಪೋರ್ಟ್ ಮಾಡಿ. ಅಕ್ಕಂದಿರಿ, ತಮ್ಮಂದಿರಿ, ಅಣ್ಣಂದಿರಿ, ಅಪ್ಪಂದಿರಿ, ಬಂದಿರಿ, ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಯುಕೆಗೆ ನಿಮ್ಮ ಆಶೀರ್ವಾದ ಬೇಕ್ರಿ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ನಿಮ್ಮಿಂದ ನಾವು, ನಮ್ಮಿಂದ ನೀವು. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಕೊಡಿ. ಬನ್ನಿ ಬನ್ನಿ, ಲೈವ್ಗೆ ಜಾಯ್ನ್ ಜಾಯ್ನ್ ಆಗಿ ಜಾಯ್ನ್ ಆಗಿ ಸಪೋರ್ಟ್ ಕೊಡಿ. ಬನ್ನಿ ಬನ್ನಿ, ಮನದಾಳದ ಮಾತು ಕೇಳಿ, ಮನದಾಳದ ಮಾತು ಹೇಳಿ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ ಪ್ಲೀಸ್. ಬನ್ನಿ. ಒಬ್ಬರು ಬರ್ತಾಯಿಲ್ಲ, ಒಬ್ಬರು ಜಾಯ್ನ್ ಆಗ್ತಾ ಇಲ್ಲ ಯಾಕೆ ಲೈವ್ಗೆ? ಬರ್ರಪ್ಪ, ಬರ್ರಿ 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 ಬರ್ರಿ, ಲೈವ್ಗೆ ಜಾಯ್ನ್ ಆಗಿಯಪ್ಪ. Thank you, welcome ರೀ, welcome. Hold for you message. Welcome ರೀ ಲೈವ್ಗೆ ಜಾಯ್ನ್ welcome. ಹಾಗೆ ಒಂದು ಲೈಕ್ ಕೊಡಿ. Thank you, thank you. ಊಟ ಆಯ್ತು ರೀ ಊಟ? Welcome ರೀ, welcome welcome. ಲೈವ್ಗೆ ಜಾಯ್ನ್ ಆಗಿ welcome, thank you. ಹಾಗೆ ಲೈಕ್ ಕೊಡಿ. ಮನದಾಳದ ಮಾತಿಗೆ ಕೇಳಿರಿ, ಹೇಳ್ರಿ, ಮನದಾಳ ಮಾತುಗಳು ಹೇಳಿ. ನಿಮ್ಮ ಮನದಾಗ ಏನೇ ಮಾತುಗಳು ಹೇಳಿ, ನಾವು ಹೇಳ್ತೇವೆ ಮನದಲ್ಲಿ ಮಾತುಗಳು. ಬನ್ನಿ, ಹಾಗೆ ಲೈಕ್ ಕೊಡಿ. ಊಟ ಆಯ್ತು ಎಲ್ಲರದು?
ನಿಮ್ಮ ಕಡೆಯಿಂದ ಲೈಕ್ ಕೊಡಿ. ಹಾಗೆ ಬನ್ನಿ ಬನ್ನಿ ಬನ್ನಿ, ಮನದಾಳದ ಮಾತು ಕೇಳಿ ಬಂದು ಬನ್ನಿ ಬನ್ನಿ. ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಕೊಡಿ. ನಿಮ್ಮಿಂದ ನಾವು, ನಮ್ಮಿಂದ ನೀವು. ಸಣ್ಣ ಸಣ್ಣ ಯೂಟ್ಯೂಬರ್ನ ಬೆಳೆಸಿ, ಬೆಳೆಸ್ರಪ್ಪ, ಬೆಳೆಸಿ, ಸಣ್ಣ ಸಣ್ಣ ಯೂಟ್ಯೂಬರ್ನ ಬೆಳೆಸ್ರಿ. ನಿಮ್ಮ ಕೈಯಲ್ಲೇ ಭವಿಷ್ಯ. ಹಾಗೆ ಲೈಕ್ ಕೊಡ್ರಪ್ಪ, ಲೈಕ್ ಕೊಡಿ. ಯಾರು ಲೈಕ್ ಕೊಡ್ತಾ ಇಲ್ಲ? ಊಟ ಆಯ್ತು ಎಲ್ಲರದು? ಬನ್ನಿ ಬನ್ನಿ, ಲೈವ್ಗೆ ಜಾಯ್ನ್ ಆಗಿ, ಮನದಾಳದ ಮಾತು ಕೇಳಿ, ಮನದಾಳದ ಮಾತು ಹೇಳಿ. Welcome welcome ರೀ, welcome ರೀ, welcome. ಬನ್ನಿ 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 ಬನ್ನಿ, ಲೈವ್ಗೆ join. Thank you, thank you. Like ಕೊಡಿ, thank you, ಧನ್ಯವಾದ. ನಮಸ್ಕಾರ ರೀ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನನ್ನ ಕಡೆಯಿಂದ. ಊಟ ಆಯ್ತು ರೀ? ಊಟ ರೀ, ಊಟ ರೀ. ಹುಟ್ಟಿದ ಒಳಗೊಮ್ಮೆ ಸಾಯುವುದೈತು, ಕಟ್ಟಿದ ಮನೆ ಒಮ್ಮೆ ಬೀಳುವುದೈತು, ಯಾರನ್ನ ನಂಬಲಿ ಜಗದಾಗ. Welcome welcome ರೀ, welcome. ಲೈವ್ಗೆ ಜಾಯ್ನ್ ಆಗಿ welcome. Thank you, thank you ರೀ, thank you. ಬನ್ನಿ ಬನ್ನಿ ಬನ್ನಿ, ಮನದಾಳದ ಮಾತು ಕೇಳಿ, ಮನದಾಳದ ಮಾತು ಕೇಳಿ ಬನ್ನಿ. ಮನದಾಳದ ಮಾತು ಕೇಳಿ, ಮನದಾಳದ ಮಾತು ಹೇಳಿ. ಮನಸ್ಸಲ್ಲಿ ಇಟ್ಕೊಂಡ್ರೆ ಮಾತು ಏನಾಗಲ್ಲ. ಒಬ್ಬರ ಹತ್ರ ಏನು ನಮ್ಮ ಮನಸ್ಸಲ್ಲಿ ಇಟ್ಕೊಂತಿರ್ತಾವೆ, ಇನ್ನೊಬ್ಬರ ಹತ್ರ ಹೇಳಿದ್ರೆ ಅದು ಹೃದಯ ಸ್ವಲ್ಪ ಹಗುರಾಗುತ್ತಂತೆ. ಕಮೆಂಟ್ ಮುಖಾಂತರ ಹೇಳಿ, ನಿಮ್ಮ ಮನಸ್ಸಲ್ಲಿ ಏನಿದೆ, ಏನು ನೋವಿದೆ, ಏನು ಕಷ್ಟ ಇದೆ ಅಂತ. ಅದು ಸ್ವಲ್ಪ ಹಗುರಾಗುತ್ತೆ. ಹೃದಯಕ್ಕೆ ಭಾರ ಜಾಸ್ತಿ ಆಗಿರ್ತಲ್ಲ, ಅದು ಸ್ವಲ್ಪ ಹಗುರಾಗುತ್ತೆ. ಇನ್ನೊಬ್ಬ ಜೋಡಿ ನಾವೇನೋ ಹಂಚ್ಕೊಂಡ್ರೆ, ಮಾತು ಹಂಚ್ಕೊಂಡ್ರೆ ಹಗುರಾಗುತ್ತೆ, ಹೃದಯ ಭಾರ ಹಗುರಾಗುತ್ತೆ. Welcome ರೀ, welcome. ಲೈವ್ಗೆ ಜಾಯ್ನ್ welcome. ಮನದಾಳದ ಮಾತು ಕೇಳಿ ಬನ್ನಿ. ಹಾಗೆ ಲೈಕ್ ಕೊಡಿ, ನಿಮ್ಮ ಕಡೆಯಿಂದ ಹಾಗೆ ಲೈಕ್ ಕೊಡಿ. Welcome welcome. ಲೈವ್ಗೆ join welcome welcome. Thank you, thank you. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬರ್ರಿ, ಬನ್ನಿ ಬನ್ನಿ ಬನ್ನಿ. ಹೇಳಿ, ಮನದಾಳದ ಮಾತು ಹೇಳಿ. ಯಾರ್ಯಾರು ಹೃದಯದಲ್ಲಿ ಏನೇನು ಇಟ್ಟಿದ್ರೆ ಕಿತ್ತಾಕಿ ಎಲ್ಲ ಮಾತುಗಳು. Welcome ರೀ, welcome welcome. ಲೈವ್ಗೆ welcome, join ಅದಕ್ಕೆ welcome, thank you.
ಹೃದಯ ಬಿಚ್ಚಿ ಮಾತಾಡಿ. ಹೃದಯದಲ್ಲಿ ಏನು ದುಃಖಗಳಿದ್ದರೂ ಏನು ಬಿಚ್ಚಿ ಬಿಡಿ, ಮಾತಾಡಿ, ಸ್ವಲ್ಪ ಹಗುರಾಗುತ್ತೆ, ಹೃದಯದ ಭಾರ ಕಮ್ಮಿ ಆಗುತ್ತೆ. ನಾವಲ್ಲೇ ಹೃದಯದಲ್ಲಿ ಮುಚ್ಚಾಕೊಂಡು ಕುಂತರೆ ಅದು ಜಾಸ್ತಿ ಭಾರ ಆಗುತ್ತೆ. ಇನ್ನೊಬ್ಬರ ಹತ್ರ ಹೇಳ್ಕೊಂಡ್ರೆ ಸ್ವಲ್ಪ ಭಾರ ಕಮ್ಮಿ ಆಗುತ್ತೆ, ಹೌದಲ್ಲ? ಬನ್ನಿ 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 ಲೈವ್ಗೆ ಜಾಯ್ನ್ ಆಗೋಕ್ಕೆ. Thank you, thank you, welcome, welcome. ಊಟ ಆಯ್ತು ರೀ? ಊಟ ಆಯ್ತು ರೀ ಎಲ್ಲರದು? ಊಟ ಆಯ್ತು ರೀ? ಊಟ ರೀ? ಹೌದ್ರಿ. ಹಾಗೆ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ. ಲೈಕ್ ಕೊಡಿ, ಲೈಕ್ ಕೊಡಿ. ನಿಮಿಷ ನಿಮಿಷ ಗೇಮರ್. ಊಟ ಆಯಿತು? ಊಟ ರೀ? ಹಾ ಇಲ್ಲ, ಹೂ ಇಲ್ಲ. This. Gamer gamer ಊಟ ಆಯಿತು ಗೇಮರ್? ಅನುಷು ಅಂಶು ಅಂಶು.
ಬರ್ರಪ್ಪ ಬರ್ರಿ, ಮನದಾಳದ ಮಾತು ಕೇಳಿ, ಮನದಾಳದ ಮಾತು ಹೇಳಿ, ಹೃದಯ ಬಿಚ್ಚಿ ಹೇಳಿ. ಬನ್ನಿ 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 ಬನ್ನಿ, ಮನದಾಳದ ಮಾತು ಕೇಳಿ, ಮನದಾಳದ ಮಾತು ಹೇಳಿ, ಹೃದಯ ಬಿಚ್ಚಿ ಮಾತಾಡಿ, ಹೃದಯದ ಭಾರ ಕಮ್ಮಿ ಮಾಡ್ಕೊಳ್ಳಿ. Welcome live, welcome welcome welcome, thank you. ಲೈವ್ಗೆ ಬಂದಿದ್ದಕ್ಕೆ ಲೈವ್ thank you. ಹಾಗೆ ಲೈಕ್ ಕೊಡಿ ನಿಮ್ಮ ಕಡೆಯಿಂದ. ಊಟ ಆಯ್ತು ಊಟ ರೀ. ಬನ್ನಿ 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 ಬನ್ನಿ, ನಿಮ್ಮ ಪ್ರೀತಿ ಯುಕಿಗೆ ಸಪೋರ್ಟ್ ಮಾಡಿ. ಅಕ್ಕಂದಿರಿ, ತಮ್ಮಂದಿರಿ, ಅಣ್ಣಂದಿರಿ, ಅವ್ವಂದಿರಿ, ಅಪ್ಪಂದಿರಿ, ಸಪೋರ್ಟ್ ಮಾಡಿ. ಲೈವ್ಗೆ ಬಂದಿದ್ದಕ್ಕೆ thank you ರೀ, thank you thank you thank you join thank you. ಹಾಗೆ ಲೈಕ್ ಕೊಡಿರಿ, ಲೈಕ್ ಕೊಡಿ. ಮನದಾಳದ ಮಾತು ಹೇಳಿ ಕೇಳಿ, ನಿಮ್ಮ ನಿಮ್ಮ ಹೃದಯ ಭಾರದ ಹಗುರವಾಗಿ ಮಾಡಿಕೊಳ್ಳಿ. ಕಷ್ಟ ಯಾರಿಗಿಲ್ಲ ಜೀವನದಲ್ಲಿ, ಎಲ್ಲರಿಗೂ ಒಂದು ಕಷ್ಟ ಇರುತ್ತೆ. ಆ ಕಷ್ಟದಲ್ಲೇ ನಾವು ಸಾಗಬೇಕು, ಅವಾಗೇ ನಮ್ಮ ನಮಗೆ ಸುಖ ಸಿಗೋದು. ದೇವರು ಜಾಸ್ತಿ ಕಷ್ಟ ಎಷ್ಟು ಕೊಡ್ತಾನೆ ಗೊತ್ತಾ? ದೇವರು ಕಷ್ಟ ಕೊಟ್ಟು ನಮಗೆ ಸುಖ ಸಿಗುತ್ತೆ. ಅದನ್ನು ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ದೇವರೇ ನಮಗೆ ಬರೀ ಕಷ್ಟ ಇದೆ ಕಷ್ಟ ಇದೆ ಅಂತಾರೆ. ಆದರೆ ಎಷ್ಟು ದೇವರಿಗೆ ಹೇಳ್ಬೇಕು, ದೇವರೇ ನನಗೆ ಇನ್ನೂ ಕಷ್ಟ ಕೊಡೋ ಕೊಡಪ್ಪ ಅನ್ಬೇಕು. ನಮಗೂ ಬೇಜಾನ್ ಕಷ್ಟ ಇದೆ, ನಾನು ಭಯ ಬೀಳಲ್ಲ, ನೋ ಟೆನ್ಷನ್. ಯಾವತ್ತು ದೇವ್ರು ಎಷ್ಟು ಕಷ್ಟ ಕೊಡ್ತಾನೆ ಅಷ್ಟು ಮುಂದೆಲ್ಲ ನಮಗೆ ಒಳ್ಳೇದಾಗುತ್ತೆ ಅಂತ ತಿಳ್ಕೊಬೇಕು ಯಾರು ಯಾರಾದರೂ. ಇದೊಂದು ತಲೆಗಿಟ್ಕೊಳ್ಳಿ. ದೇವರು ಪರೀಕ್ಷೆ ಮಾಡ್ತಾನೆ, ಇವನು ಕಷ್ಟದಲ್ಲಿ ಹೆಂಗಿರ್ತಾನೆ, ಇವನು ಸುಖದಲ್ಲಿ ಹೆಂಗಿರ್ತಾನೆ ಅಂತ ಹೇಳ್ಬಿಟ್ಟು. ಇದು ಅರ್ಥ ಮಾಡ್ಕೊಳ್ಳಿ. ಯಾವತ್ತು ಜೀವನದಲ್ಲಿ ಕಷ್ಟ ಇರ್ಬೇಕು ಮನುಷ್ಯರಿಗೆ, ಕಷ್ಟ ಕೊಟ್ಟು ನೋಡ್ತಾನೆ. ಇವತ್ತು ನಾವು ಕಷ್ಟದಲ್ಲಿ ಬೆಳೆದರೆ ಮುಂದೆ ನಾವು ಸುಖದಲ್ಲಿ ಕಾಣ್ತೀವಿ. ಒಂದೇ ಸತಿ ನಾವು ಸುಖದಲ್ಲಿದ್ದರೆ ಹೆಂಗೆ? ಕುಣಿಯವನು ಬರ್ರಪ್ಪ, ಬರ್ರಿ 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 ಬರ್ರಿ, ಬನ್ನಿ. ಮನದಾಳದ ಮಾತು ಕೇಳಿ, ಮನದಾಳದ ಮಾತು ಹೇಳಿ. ಪ್ರೇಮ್ ಹುಲ್ಗ super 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 super. ನಂದು ನೆಟ್ವರ್ಕ್ ಪ್ರಾಬ್ಲಮ್ ಅಪ್ಪ. ಅಯ್ಯೋ, ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ನಂದು. ಪ್ರೇಮ್ ಪ್ರೇಮ್ ಹುಲ್ಗ ಸೂಪರ್ ಸೂಪರ್. ಇವಾಗ ಬಂತು network. Thank you, thank you Prem brother. ನಂದು ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು, ಇವಾಗ ನೆಟ್ವರ್ಕ್ ಬಂತು ನಂದು. Thank you. Network. Welcome ರೀ, welcome ರೀ, welcome. Live join welcome. ಬನ್ನಿ, ಮನದಾಳದ ಮಾತು ಹೇಳಿ, ಮನದಾಳದ ಮಾತು ಕೇಳಿ. ಬನ್ನಿ ಬನ್ನಿ ಬನ್ನಿ, ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. Welcome welcome, ಲೈವ್ಗೆ ಜಾಯ್ನ್ ಆದಕ್ಕೆ welcome. Thank you, thank you. ಊಟ ಆಯ್ತು ರೀ, ಊಟ ಆಯ್ತು ರೀ. ಓಕೆ, ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು, ಸಪೋರ್ಟ್ ಮಾಡಿ. Thank you brother. Welcome ರೀ, welcome. ಊಟ ಆಯ್ತು ರೀ, ಊಟ ರೀ. ನೆಟ್ವರ್ಕ್ ಯಾಕೋ ಪ್ರಾಬ್ಲಮ್ ಆಗಿದೆ. Welcome welcome welcome, ಲೈವ್ಗೆ ಬಂದಿದ್ದಕ್ಕೆ welcome. ಅಯ್ಯೋ ಪ್ರೇಮ್ ಬ್ರದರ್, welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you, thank you. Support ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಹಾಗೆ ಲೈಕ್ ಕೊಡ್ರಿ. ಎಲ್ಲ ಸ್ಕಿಪ್ ಆಗಿಬಿಡ್ತಿರಲ್ಲಪ್ಪ ಹಾಗೆ. ನಾನು ಲೈಕ್ ಕೊಟ್ಟರೆ ಸ್ಕಿಪ್ ಆಗಿ.
ಏಯ್, ಮನೆ ಬರಕದ ಸಣ್ಣ ಹೊರಗಡೆ ಬರ್ಕೊಂಡು ಬರ್ಕೊಂಡು ಸಣ್ಣ ಹೊರಗಡೆ.
ಹ್ಞೂ ನನಗೆ ಬಿಡು ಹಿಂಗೆ.
ಹ್ಞೂ.
ಸರಿ ಬಿಟ್ಟು. ಬಿಟ್ಟು ಭಾಳ.
ಲಾಸ್ಟ್ ಕಡೆ ನೋಡ ಕಡೆ.
ಹ್ಮ್.
ಓಪನಿಂಗ್ ಓಪನಿಂಗ್.
ಎಲ್ಲಿ ಆ ಕಡೆ ಆ ಕಡೆ ಮತ್ತೆ ಅದೇ ತೋಟದ ಮತ್ತೆ ಹಾರಾಡ್ತಿರ್ತೀನಿ.
ಹ್ಞೂ Welcome ರೀ, welcome welcome. ಲೈವ್ಗೆ ಜಾಯ್ನ್ welcome. ಬನ್ನಿ ಬನ್ನಿ, ಲೈವ್ಗೆ ಜಾಯ್ನ್ ಆಗಿ. ಲೈವ್ಗೆ ಬನ್ನಿ ಬನ್ನಿ ಬನ್ನಿ, ಲೈವ್ಗೆ ಬನ್ನಿ.
ಊಟ ಆಯಿತು, ನಿಮ್ಮದು ಊಟ ಆಯ್ತು ರೀ? ಸ್ಕಿಪ್ ಆಗಿಬಿಡ್ತಾರೆ ಹಾಗೆ ಇದ್ದರೆ ಕೇಳಿ.